ಕರಾವಳಿಗೆ ಬ್ಯಾಕ್ ಟು ಬ್ಯಾಕ್ ಭೇಟಿ, ಏನಾದ್ರು ಸ್ಪೆಷಲ್ ಟಾರ್ಗೆಟ್ ಇದೆಯಾ ಅಂತ ಸರ್? ಕರಾವಳಿಗೆ ಬ್ಯಾಕ್ ಟು ಬ್ಯಾಕ್ ಭೇಟಿ ಕೊಡ್ತಾ ಇದ್ದೀರಿ, ಏನಾದ್ರು ಸ್ಪೆಷಲ್ ಟಾರ್ಗೆಟ್?
ಯಾವುದು ಟಾರ್ಗೆಟ್ ಏನು ಇಟ್ಕೊಂಡು ಮಾಡಲ್ಲ. ಫಂಕ್ಷನ್ ಒಪ್ಕೊಂಡಿದ್ದೀನಿ, ಬಂದಿದ್ದೀನಿ ಅಷ್ಟೇ.
ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ ಬರೋಣ.
ವಿಚಾರಣೆ ಕೂಡ ಕರೀತಿದ್ದಾರೆ
ಯಾರೇ ದ್ವೇಷದ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ FIR ಹಾಕಿ ಹಾಕ್ತಾರೆ. ದ್ವೇಷ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು, ದ್ವೇಷವನ್ನು ಉಂಟು ಮಾಡ್ತಕ್ಕಂಥದ್ದು, ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ, ಎಲ್ಲರ ಮೇಲೂ ಕೂಡ FIR ಆಗ್ತೀವಿ.
ಸರ್. ಈಗ ಸರ್
SIT ತನಿಖೆ ಯಾವ ಹಂತಕ್ಕೆ ಸರ್? ವರದಿ ಯಾವಾಗ ಬರುತ್ತೆ?
ಮಹಿಳೆಯರ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ.
ಸರ್, ಈಗ RSS land re audit ಆಗ್ಬೇಕಂತ ಕೃಷ್ಣ ಬೈರೇಗೌಡರು ಹೇಳಿದ್ರು ಸರ್.
SIT
ರೀ ಆಡಿಟ್ ಆಗುತ್ತಾ ಸರ್ RSS ಕೊಟ್ಟರು ಲ್ಯಾಂಡ್?
ಲ್ಯಾಂಡ್ಗಳು, ಬಿಲ್ಡಿಂಗ್ಗಳು
ಗೊತ್ತಿಲ್ಲ ನನಗೆ. ಕೃಷ್ಣ ಬೈರೇಗೌಡ ಕೇಳಿ, ಕೃಷ್ಣ ಬೈರೇಗೌಡರಿಂದ ಕೇಳಿ.
ಸರ್.
ಸರ್, ಈಗ SIT ತನಿಖೆ ಈ ತಿಂಗಳ ಅಂತ್ಯಕ್ಕೆ ವರದಿ ಕೊಡುತ್ತಾ
ನಾವು ಇಂಟರ್ಫಿಯರ್ ಆಗಲ್ಲ.
ಧರ್ಮಸ್ಥಳದ?
ಸರ್, ಮತ್ತೆ ಅವರಿಗೆ ಇವತ್ತು
SIT ಅವರು ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಹಾಗೆ ಕೊಡ್ಬೋದು ಅಂತ, ಕೊಡ್ಬೋದು, ಕೊಡದೇ ಇರ್ಬೋದು.
ಸರ್, ಅವರಿಗೆ ಇವತ್ತು
ಈ ತಿಂಗಳ ಕೊನೆಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಸರ್, ನೀವು
ಅಂದ್ರೆ ಅವರಿಗೆ ಇವತ್ತು ಪ್ರತಿಭಟನೆ
ಒಟ್ಟ ಹೋಮ್ ಮಿನಿಸ್ಟರ್ ಜೊತೆ ಹೇಳಿದ್ದಾರೆ, ನನ್ನ ಜೊತೆ ಎಲ್ಲಿ ಹೇಳಿದ್ದಾರೆ.
ಸರ್,
ನಾನು ಇಂಟರ್ಫಿಯರ್ ಆಗೋದೇ ಇಲ್ಲ.
ವಾರ್ತಾ ಇಲಾಖೆಯಲ್ಲಿ ವೆಹಿಕಲ್ ಸಮಸ್ಯೆ ಇದೆ, ಸ್ಟಾಫ್ ಸಮಸ್ಯೆ ಇದೆ. ಇಲ್ಲಿ ಇವತ್ತು ಪತ್ರಕರ್ತರ ಕರ್ಕೊಂಡು ಬಂದದ್ದು ಉಡುಪಿಯ ವೆಹಿಕಲ್ ಅಲ್ಲಿ. ಏನ್ ಸರ್ ಅದರ ಬಗ್ಗೆ? ವಾರ್ತಾ ಇಲಾಖೆಯಲ್ಲಿ ವೆಹಿಕಲ್ ಸಮಸ್ಯೆ, ಸ್ಟಾಫ್ ಕೊರತೆ ಇದೆ. ಇವತ್ತು ಉಡುಪಿಯಿಂದ ಬಂದದ್ದು ವೆಹಿಕಲ್, ಮಂಗಳೂರಿನ ಪತ್ರಕರ್ತರ ಕರ್ಕೊಂಡು ಬಂದದ್ದು.
ಮಾಡ್ಕೋಣ, ಇಲ್ಲಿಗೂ ಮಾಡ್ಕೋಣ.
ಸರ್ ಸರ್ ಈ ಪವರ್
ಸರ್ ಇವತ್ತು
ಹೇಳಿದ್ದೇನೆ ಪ್ರಭಾಕರ್ ಹೇಳಿದೆ.
ಶೇರಿಂಗ್ ಬಗ್ಗೆ ನೀವು ಹೇಳ್ತೀರಿ hicommand ಅಂತ, ಬಟ್ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇರುವವರು ಪರಮೇಶ್ವರ್ ಆಗ್ಬೋದು, ಮುನಿಯಪ್ಪ ಆಗ್ಬೋದು, DKಶಿ ಆಗ್ಬೋದು, ಈ ತರದ ಟಾಕ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ.
ಏನಂತ
ಪರಮೇಶ್ವರ್ ಅವರು ಹೇಳ್ತಾರೆ DKಶಿ ಸ್ಟ್ರಾಂಗ್ ಇದ್ದಾರೆ ಅಂತ, KH Muniyappa ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ, ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಆಗಬಾರ್ದು CM.
ಈಗ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ಕುಗ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವರು. ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಅಂತಿಮವಾಗಿ hicommand ತೀರ್ಮಾನ ಮಾಡೋದು.
ಸರ್, ಯಾಕೆ ಸರ್ ಪದೇ ಪದೇ ಈ ಒಂದು ವಿಚಾರ ಬರ್ತದೆ ಸರ್?
Sir, Rajanna sir,
ನಾವು
ನೀವು ಕೇಳ್ತಾ ಇರ್ತೀರಲ್ಲ ಹಿಂಗೆ, ಅದಕ್ಕೆ ಪದೇ ಪದೇ ಬರ್ತದೆ.
sir Rajanna ಅವರು ಸರ್ ಸರ್
ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ಅಲ್ಲ, ರಾಹುಲ್ ಗಾಂಧಿ ಕೂಡ
ಸರ್ ನಿಮ್ಮ ಆಪ್ತ
ನೀವು ಗೊತ್ತಿಲ್ಲ,
ಬರ್ತಾರೆ ರಾಜ್ಯಕ್ಕೆ ಅಂತ ಇದೆ
ಸರ್ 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 ನಿಮ್ಮ ಬಹಳ ಆಪ್ತ ರಾಜಣ್ಣ ಅವರು
ಹಂಗಾದ್ರೆ ನವೆಂಬರ್ ಕ್ರಾಂತಿ ಇಲ್ವೇ ಇಲ್ಲ ಅಂತ ಹೇಳಿದ್ರು.
ಹಾಂ,
5 ವರ್ಷ ನೀವೇ ಆಗ್ಬೇಕು ಅಂತ ಹೇಳ್ತಾರೆ.
ಅದು ಅವರ ಸ್ವಂತ ಅಭಿಪ್ರಾಯ.
ಸರ್. ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್. 5 ವರ್ಷ ನೀವೇ ಇರ್ತೀರಾ ಸರ್?
ದಬ್ಬೆಡಿ ದಬ್ಬೆಡಿ ಅಪ್ಪ.
ಜನ hicommand ತೀರ್ಮಾನ ಮಾಡಿದ್ರೆ.
5 ವರ್ಷ, 5 ವರ್ಷ. ಆ.